ಅವ್ರ ಮೆಂಬರ್ ಎಲ್ಲಿ? ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಮೆಂಬರ್ ಇದ್ದಾರಾ? ಹೆಂಗಿದ್ದಾರೆ ಅವರು? ಏ, ಏನ್ ಮಾಡ್ತಾ ಇದ್ದೀರಿ? ಇಲ್ಲ, ಅಲ್ಲಿ ಕಾಂಗ್ರೆಸ್ ಲೀಡ್ ಯಾರು? ಅದು ಈ ಟೈಮಲ್ಲಲ್ಲ, ಎಲೆಕ್ಷನ್ ಟೈಮಲ್ಲಲ್ಲ. Don't tell me all this crap. How can Congress leaders are here? They can't be here. They can't be here. We will go out. Will boycott the election. ಎಲ್ಲ ಪೊಲೀಸರು ಏನಾಗಿದ್ದೀರಿ ನೀವು? ಘನತೆ ಇಟ್ಕೊಳ್ರಿ ಪೊಲೀಸ್ನವರು. ಹೇಗ್ರಿ ಶರಣಪ್ಪ ಅವರೇ, ನೀವು ಈ ತರ ಲಾ ಗೊತ್ತಿರೋರು, how can a leader can stay inside the premises? 200 meters ನೀವು ಬ್ಯಾನ್ ಮಾಡಿದ್ಮೇಲೆ ಕಾಂಗ್ರೆಸ್ ಲೀಡರ್ಸ್ ಒಳಗಡೆ ಹೆಂಗ್ರಿ ಬಿಡ್ತೀರಿ ನೀವು? ಹೇಗ್ರಿ ಬಿಡ್ತೀರಿ ನೀವು? ಇರ್ಲಿ ಬಿಡಪ್ಪ, ಏನು ನನ್ನ ಬಸ್ಸಲ್ಲಿ ಯಾವ ಹತ್ತವನು? ಕಳಿಸ್ಲಿ. ನೋಡ್ರಿ, ಅವ್ರು ಒಬ್ಬರು ಲೀಡರ್ ಕೂಡ ಇರಂಗಿಲ್ರಿ ಅಲ್ಲಿ. ನೋಡಿ ಸರ್, ಇಲ್ಲಿ ಒಳಗಡೆ ಇದ್ದಾರೆ. We can't come in. We are here on time. There are Congress leaders inside. ಇಲ್ಲ, ಕೊಟ್ಟಿದ್ರು ಇವ್ರು ಪೊಲೀಸ್ನವ್ರು ಏನು ಮಾಡ್ತಾ ಇಲ್ಲ. ಇಲ್ಲ ಇಲ್ಲ, no, they are at the gate. They are at the gate. How can any leader be at the gate of the election? ಇಲ್ಲ ಸ್ವಲ್ಪ. DYSP ಅವರೇ, ನೀವೇ ಕಾನೂನು ಮಾಡಿದ್ರಿ ಅಲ್ಲಪ್ಪ. 200 ಮೀಟ್ರು ಯಾವ ಲೀಡ್ರು ಬರೋವಾಗಿಲ್ಲ ಅಂತ ಮಾಡಿದಿರಿ, ನಿಷೇಧಾಜ್ಞೆ ಮಾಡಿದಿರಿ 200 ಮೀಟರ್. ಇಲ್ಲಿ ಕೇಳಿ ಸರ್, ಇಲ್ಲಿ ಲೀಡರ್ಸ್ ಇದ್ರೆ ನಾವ್ ಹೆಂಗ್ ಹೋಗೋದು?
ಈಗ ನಾನು
Is a leader, is a Congress leader, is a Congress leader. How are you allowing?
ನಾನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ. ನಾನು
ಏನಾದ್ರೂ ಇರ್ಬೋದು ಸರ್, ಕಾನೂನಲ್ಲಿ ಯಾವ ಅಧ್ಯಕ್ಷನೂ ಇಲ್ಲ, ಏನು ಅದಕ್ಕೆ ಮೀರಿ ಯಾರು ಇಲ್ಲ.
1 ಗಂಟೆ 20 ನಿಮಿಷ ನಾನು ಒಳಗಡೆ ಹೋಗಿಲ್ಲ. ಗೇಟಲ್ಲಿ ವಿಪ್ ಕೊಡೋದಕ್ಕೆ ನನಗೆ ಅವಕಾಶ ಇದೆ. ನಾನು ವಿಪ್ ಅವ್ರು ತಗೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು.
ಅಲ್ಲಿಗೆ
ಈಗ ತಗೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ತಗೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ನಾನು ಪ್ರೆಷರ್ ಏನಿಲ್ಲ. ಕೊಡೋಕ್ ಬಂದಿದ್ದೀನಿ ಇಲ್ಲಿ. ಅವ್ರು ತಗೊಂತಾರೆ ಬಿಡ್ತಾರೋ, ನಾನು ರೆಕಾರ್ಡ್ ಮಾಡ್ಕೊಂತೀನಿ.
ಅಲ್ರಿ, ಹಂಗಲ್ರಿ.
ಈಗ ಅವರು
No, we can't sir. AC ಅವರೇ, ಹಂಗಲ್ರಿ, ಅವ್ರು ಹೆಂಗ್ರಿ ಇರಕ್ಕಾಗುತ್ತೆ ಹೇಳಿ ಅಶ್ವಿನ್ ಅವರೇ?
ಇಲ್ಲ.
How can he be here, you tell me? No.
ಈಗ
200 meters he has to be out.
ಈಗ ಹೋಗೋದಿಕ್ಕೆ ಅವರು ಹೋಗ್ಲಿ.
How can he be at the gate? ಏನ್ರಿ ಇದು ಇಷ್ಟು ದೌರ್ಜನ್ಯ ಏನ್ರಿ ಇದು?
ಆಯ್ತು.
ಏನ್ರಿ ಇಷ್ಟು ಕಾನೂನನ್ನ ಕೈಗೆತ್ತಿಕೊಳ್ತಾ ಇದ್ದಾರೆ? ನೀವು ಅಸಹಾಯಕರಾಗಿ ನಿಂತಿದ್ದೀರಿ ಪೊಲೀಸ್ನವರು.
ಹೊರಗಡೆ ಹೋಗಿ ಸರ್.
ಇಲ್ಲ ಸರ್, ಹಿಂಗಾಗಲ್ಲ ಸರ್.
ಇದು ಹೊರಗಡೆ ಹೋಗಿ.
ದಯವಿಟ್ಟು ಆಗಲ್ಲ Shivakumar ji. Apart from the members, apart from the voters, 200 metre ಯಾರು ಬರುವಾಗಿಲ್ಲ. 200 ಮೀಟರ್ ಯಾರು ಇರುವಾಗಿಲ್ಲ.
ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ
ಮಾಡ್ಕೊಳ್ಳಿ, ವಿಡಿಯೋ ಮಾಡ್ಕೊಳ್ಳಿ. ಇಲ್ಲಿ ಇರೋವಾಗಿಲ್ರಿ. 200 ಮೀಟರ್ ನೀವೇನ್ ಮಾಡಿದಿರಿ ಆದೇಶ?
ಕೇಳ್ರಿ, ಈಗ ನಮ್ಗೆ ಇಲ್ಲಿ ಮಾಡಕ್ಕೆ 1:20ವರೆಗೂ ನನ್ಗೆ ಟೈಮ್ ಇದೆ. 1:20 ಆದ್ಮೇಲೆ ನಾನು ಹೋಗ್ತೀನಿ.
ಸರ್, ಅವಾಗ್ಲೇ AC sir
ಒಳಗಡೆ ಒಂದಿಲ್ಲ, AC ಅವರು ಹೇಳಿರೋದು.
ಮನೆ ಹತ್ರ ಕೂಡ ಹೋಗಿ ಇಲ್ಲಿ ಕೈಯಿಂದ ಕೊಡಬೇಕು ಅಂತ ಏನಿಲ್ಲ.
AC sir permission ಕೊಟ್ಟಿದ್ದಕ್ಕೆ ನಾವು ಅವ್ರಿಗೆ ಕೇಳಿ.
ಹಲೋ ಅಶ್ವಿನ್ ಅವರೇ, ನೀವು ಬಂದು ಇಲ್ಲಿ ಕಂಟ್ರೋಲ್ ಮಾಡಿದ್ರೆ ಆಗಲ್ಲ ಸರ್. ಅದು.